ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ರಾಮ ತುಳಸಿ ಹಾಗೆ ಕೃಷ್ಣ ತುಳಸಿಯ ನಡುವಿನ ವ್ಯತ್ಯಾಸ ಎಂತ ಹಾಗೆ ಅದರಲ್ಲಿ ಯಾವುದು ಶ್ರೇಷ್ಠ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನೀಗ ತೋರಿಸ್ತಾ ಇರುವಂಥದ್ದು ರಾಮ ತುಳಸಿ, ಹಾಗೆಯೇ ಇದು ಕೃಷ್ಣ ತುಳಸಿ, ಶ್ಯಾಮ ತುಳಸಿ. ರಾಮ ತುಳಸಿ ಹಾಗೆಯೇ ಕೃಷ್ಣ ತುಳಸಿ ಎರಡು ತುಳಸಿಗಳು ಕೂಡ ಪವಿತ್ರವಾದಂತಹ ಒಂದು ಸ್ಥಾನವನ್ನು ಪಡ್ಕೊಂಡಿದೆ. ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಇದರಲ್ಲಿ ವಾಸಿಸ್ತಾ ಇದ್ದಾಳೆ ಅಂತ ಹೇಳುವಂತಹ ನಂಬಿಕೆ ಕೂಡ ಉಂಟು. ಈ ತುಳಸಿ ಗಿಡವನ್ನು ನೆಟ್ಟಂತಹ ಜಾಗವನ್ನು ಗಂಗಾ ನದಿಯ ತಟಕ್ಕೆ ಹೋಲಿಸಲಾಗಿದೆ. ಹಾಗಾದರೆ ರಾಮ ತುಳಸಿ ಹಾಗೆ ಕೃಷ್ಣ ತುಳಸಿಯ ನಡುವಿನ ವ್ಯತ್ಯಾಸವನ್ನು ತಿಳ್ಕೊಳ್ಳುವ. ರಾಮ ತುಳಸಿಯ ದಂಟು ಇರ್ಬೋದು, ಹಾಗೆ ಎಲೆಗಳು ಹಸಿರು ಬಣ್ಣದಿಂದ ಕೂಡಿದೆ. ಹಾಗೆಯೇ ಈ ಕೃಷ್ಣ ತುಳಸಿಯ ಎಲೆ ಹಾಗೆ ದಂಟುಗಳು ಕಡು ನೇರಳೆ ಬಣ್ಣದಿಂದ ಹೊಂದಿದೆ. ಎರಡು ತುಳಸಿಗಳಲ್ಲೂ ನಾವು ಬೀಜವನ್ನು ಕಾಣ್ಬೋದು. ಈ ಬೀಜವನ್ನು ಬಿತ್ತಿ ಗಿಡವನ್ನು ಮಾಡ್ಬೋದು. ಎರಡನೇದಾಗಿ ಇದರಲ್ಲಿರುವಂತಹ ರುಚಿಯ ಗುಣ. ಕೃಷ್ಣ ತುಳಸಿಯನ್ನು ಹೋಲಿಸಿದರೆ ಇದು ಸಿಹಿ ಗುಣವನ್ನು ಹೊಂದಿದೆ. ಹಾಗೆಯೇ ಕೃಷ್ಣ ತುಳಸಿ ಖಾರ ಗುಣವನ್ನು ಹೊಂದಿದೆ. ಇನ್ನೊಂದು ಮುಖ್ಯವಾಗಿ ರಾಮ ತುಳಸಿ ಪ್ರಭು ರಾಮಚಂದ್ರನಿಗೆ ತುಂಬ ಇಷ್ಟ. ಹಾಗೆಯೇ ಕೃಷ್ಣ ತುಳಸಿ ಇದು ಶ್ರೀಕೃಷ್ಣ ಪರಮಾತ್ಮನಿಗೆ ತುಂಬ ಇಷ್ಟ. ಅದಕ್ಕೋಸ್ಕರನೇ ಇದನ್ನು ಶ್ಯಾಮ ತುಳಸಿ ಅಂತ ಕೂಡ ಕರೆಯೋದುಂಟು. ರಾಮ ತುಳಸಿ ತಂಪು ಗುಣವನ್ನು ಹೊಂದಿದೆ. ಹಾಗಾಗಿ ಬೇಸಿಗೆಗಾಲದಲ್ಲಿ ತಂಪು ಪಾನೀಯ ಇರ್ಬೋದು, ಹಾಗೆಯೇ ಜ್ಯೂಸನ್ನು ಮಾಡಿಕೊಂಡು ಕುಡಿಬೋದು. ಆದರೆ ಕೃಷ್ಣ ತುಳಸಿ ಉಷ್ಣ ಗುಣವನ್ನು ಹೊಂದಿರೋದ್ರಿಂದ ಬೇಸಿಗೆಗಾಲದಲ್ಲಿ ಇದನ್ನು ಸೇವನೆ ಮಾಡೋದು ಉತ್ತಮ ಅಲ್ಲ. ಹಾಗಾಗಿ ಇದನ್ನು ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಸೇವನೆ ಮಾಡೋದು ಉತ್ತಮ ಅಂತ ಹೇಳ್ತಾರೆ. ರಾಮ ತುಳಸಿ ಇರ್ಬೋದು, ಹಾಗೆ ಕೃಷ್ಣ ತುಳಸಿ ಎರಡೂ ಕೂಡ ತುಂಬ ಔಷಧೀಯ ಗುಣ ಇರುವಂತಹ ಸಸ್ಯ. ಸಾಮಾನ್ಯವಾಗಿ ಬರುವಂತಹ ಶೀತ, ಜ್ವರ, ನೆಗಡಿ, ಕೆಮ್ಮು ಇದಕ್ಕೆಲ್ಲ ಇದರ ರಸವನ್ನು ಬಳಸ್ತಾರೆ. ತುಳಸಿಯಲ್ಲಿ ಬೇರೆ ಪ್ರಭೇದಗಳು ಇರ್ಬೋದು, ಆದರೆ ಅದರಲ್ಲಿ ರಾಮ ತುಳಸಿ ಹಾಗೆ ಕೃಷ್ಣ ತುಳಸಿ ಇದೆರಡು ಮುಖ್ಯವಾದಂತಹ ಪ್ರಭೇದ. ಅಧಿಕವಾದಂತಹ ಗಾಳಿಯನ್ನು ವಾತಾವರಣಕ್ಕೆ ಕೊಡುವಂತಹ ಸಸ್ಯ ಅಂತ ಹೇಳಿದರೆ ಅದು ತುಳಸಿ. ಹಾಗಾಗಿ ಶುದ್ಧ ಗಾಳಿಯನ್ನು ವಾತಾವರಣಕ್ಕೆ ಕೊಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ. ಹಾಗಾಗಿ ಎಷ್ಟು ತುಳಸಿ ಗಿಡ ನಮ್ಮ ಮನೆಯ ಸುತ್ತ ಇರ್ತದೋ ಅಷ್ಟು ನಮಗೆ ಒಳ್ಳೆಯದು. ಈಶಾನ್ಯ ದಿಕ್ಕಿಗೆ ಈ ತುಳಸಿ ಗಿಡವನ್ನು ನೆಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಯಾವ ದಿಕ್ಕಿನಲ್ಲೂ ಈ ಗಿಡ ಇದ್ದರೆ ಅದನ್ನು ಹಾಳು ಮಾಡಲಿಕ್ಕೆ ಮಾತ್ರ ಹೋಗಬೇಡಿ. ಕೊನೆಯದಾಗಿ ರಾಮ ತುಳಸಿ ಹಾಗೆ ಕೃಷ್ಣ ತುಳಸಿಯಲ್ಲಿ ಯಾವುದು ಶ್ರೇಷ್ಠ? ರಾಮ ತುಳಸಿ ಪೂಜೆ ದೃಷ್ಟಿಯಿಂದ ಉತ್ತಮ ಅಂತ ಅನ್ಸ್ಕೊಂಡ್ರೆ, ಕೃಷ್ಣ ತುಳಸಿ ಔಷಧಿಯ ಗುಣದಲ್ಲಿ ಉತ್ತಮ ಸ್ಥಾನವನ್ನು ಪಡ್ಕೊಂಡಿದೆ. ಎರಡು ತುಳಸಿಗಳು ಕೂಡ ಔಷಧಿಯ ಗುಣ ಜಾಸ್ತಿಯಾಗಿಯೇ ಉಂಟು. ಆದರೆ ಕೃಷ್ಣ ತುಳಸಿಯಲ್ಲಿ ಔಷಧಿಯ ಗುಣ ಹೇರಳವಾಗಿ ಉಂಟು ಅಂತ ಹೇಳ್ತಾರೆ. ಹಾಗೆ ಪೂಜೆಯ ದೃಷ್ಟಿಯಿಂದ ರಾಮ ತುಳಸಿಯನ್ನು ನಾವು ಸಾಮಾನ್ಯವಾಗಿ ಎಲ್ಲರ ಮನೆಯ ಮುಂದೆ ನೋಡ್ಬೋದು.
ಕೃಷ್ಣ ತುಳಸಿ ಹಾಗೆ ರಾಮ ತುಳಸಿ ಎರಡೂ ಕೂಡ ಶ್ರೇಷ್ಠವೇ. ಇವತ್ತಿನ ವಿಡಿಯೋದಲ್ಲಿ ರಾಮ ತುಳಸಿ ಹಾಗೆ ಕೃಷ್ಣ ತುಳಸಿಯನ್ನು ಯಾವ ರೀತಿಯಾಗಿ ನಾವು ಪತ್ತೆ ಹಚ್ಬೋದು, ಹಾಗೆ ಯಾವುದು ಶ್ರೇಷ್ಠ ಅಂತ ಹೇಳಿ ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸಿಕೊಟ್ಟಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.